ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ದಾಲ್ ಕಿಚಡಿ, ಸಾಂಬಾರ್ ರೈಸ್, ಯಾವುದ್ರ ಹೆಸರಲ್ಲೂ ಕರಿಬೋದು. ಮಾಡಲಿಕ್ಕೂ ತುಂಬ ಸುಲಭ, ತಿನ್ನಲಿಕ್ಕೆ ಅಷ್ಟೇ ರುಚಿ. ಇದು ತುಂಬ ಟೇಸ್ಟ್ ಆಗುತ್ತೆ. ಮತ್ತು ನಮ್ಮ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಸೋನಾ ಮಸೂರಿ ಅಲ್ಲ, ನೀವು ದೋಸೆ ಇಡ್ಲಿಗೆ ಹಾಕ್ತಿರಲ್ಲ ಆ ಅಕ್ಕಿನೇ ಹಾಕ್ಬೋದು. ಒಂದು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಅರ್ಧ ಲೋಟದಷ್ಟು ತೊಗರಿಬೇಳೆ. ಇದನ್ನೀಗ ಕ್ಲೀನ್ ಮಾಡಿ ವಾಶ್ ಮಾಡ್ಕೊಳ್ತೀನಿ. ಫಸ್ಟು ಕ್ಲೀನ್ ಮಾಡಿ ವಾಶ್ ಮಾಡಿ ಒಂದು ಕಾಲು ಗಂಟೆಯಷ್ಟು ನೆನೆ ಹಾಕಿ, ಒಂದು ಕಾಲು ಗಂಟೆಯಷ್ಟು ಹೊತ್ತು ನೆನೆ ಹಾಕ್ತೀನಿ. ಕ್ಲೀನ್ ಮಾಡಿ ವಾಶ್ ಮಾಡ್ಕೊಳ್ತೀನಿ. ವಾಶ್ ಮಾಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿ ಇಡ್ತೀನಿ. ಒಂದು ಕಾಲು ಗಂಟೆ ಇರಲಿ ಇದು. ನೋಡಿ, ಅದು ನೆನೆಯೋ ತನಕ ಒಂದು ಅದರದ್ದು 4 ಪಟ್ಟು ನೀರು ಹಾಕಿದ್ದೀನಿ. ಈಗ 1.5 ಲೋಟ ಅದು ಸೇರಿಸಿ ಅಕ್ಕಿ ಮತ್ತು ಬೇಳೆ ಇದ್ದರೆ, ತೊಗರಿಬೇಳೆ ಮತ್ತು ಅಕ್ಕಿಯನ್ನು ಹಾಕಿದ್ದೀವಲ್ಲ, 1.5 ಲೋಟ ಇದ್ದರೆ 6 ಲೋಟದಷ್ಟು ನೀರು ಹಾಕಿದ್ದೀನಿ ನಾನು. ಈಗ ಇದು ಕುದಿಲಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ ಅದಕ್ಕೆ. ಆಮೇಲೆ 1 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು, 1 ಸ್ಪೂನ್ ಹಾಕ್ತಾಯಿದ್ದೀನಿ. ನೀರು ಕುದಿಲಿ ಇದು. ಈಗ ಇದಕ್ಕೆ ನೀರು ಕುದೀತಾ ಇದೆ. ನೆನೆ ಹಾಕಿದ ಅಕ್ಕಿ ಮತ್ತು ಬೇಳೆ ಇದೆ ನೋಡಿ, ಅದನ್ನು ಹಾಕ್ತಾ ಬರ್ತೀನಿ. 3 ವಿಸಿಲು ಬರ್ಸ್ತೀನಿ ನಾನು. ಅಂದರೆ ಬೇಳೆನೂ ಒಳ್ಳೆ ರೀತಿ ಬೇಯಬೇಕು, ಅನ್ನನೂ ಬೇಯಬೇಕು. ಕುಕ್ಕರ್ 3 ವಿಸಿಲ್ ಆಗಿದೆ, ಈಗ ಬಂದ್ ಮಾಡಿದ್ದೀನಿ. ನೋಡಿ, ಸ್ವಲ್ಪ ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ, ಬೀನ್ಸ್, ಒಂದು ಟೊಮೆಟೊ, ಸ್ವಲ್ಪ ಕ್ಯಾರೆಟ್, ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತರಕಾರಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಆ ತರಕಾರಿ ಹಾಕ್ಕೊಳ್ಬೋದು. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೆ. ಸಾಸಿವೆ ಸಿಡಿಲಿಕ್ಕೂ ಸ್ವಲ್ಪ ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಒಂದು 4 ಕಾಳು ಮೆಂತೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ, ಹಿಂಗಿನ ಪೌಡ್ರ್ ಇದು. ಆಮೇಲೆ ಒಂದು ಒಣಮೆಣಸು, ಸ್ವಲ್ಪ ಕರಿಬೇವು.
ನೋಡಿ, ಸ್ವಲ್ಪ ಶೇಂಗಾನ ನೀರಲ್ಲಿ ನೆನೆ ಹಾಕಿದ್ದೆ. ಇದು ಬೇಕಾದರೆ ಹಾಕ್ಕೊಳ್ಬೋದು, ಅಂದರೆ ತುಂಬ ಟೇಸ್ಟ್ ಆಗುತ್ತೆ ತಿನ್ನುವಾಗ ಇದು. ಈಗ ತರಕಾರಿಗಳನ್ನು ಸೇರಿಸ್ತಾ ಇದ್ದೀನಿ. ಆಲೂಗಡ್ಡೆ ಹಾಕ್ತಾಯಿದ್ದೀನಿ, ಬೀನ್ಸು, ಕ್ಯಾರೆಟ್. ಫಸ್ಟು ಇದು ಮೂರು ಹಾಕಿದ್ದೀನಿ ನೋಡಿ. ಸ್ವಲ್ಪ ಆವಾಗ ಅನ್ನಕ್ಕೂ ಹಾಕಿದ್ದೀವಿ ನಾವು, ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಸ್ವಲ್ಪ ಬೇಯಿಸ್ಕೊಳ್ಳು. ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀವಿ. ಮುಚ್ಚಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊಳ್ತೀನಿ. ನೋಡಿ, ಈಗ ಬೆಂದಿದೆ, ಸ್ವಲ್ಪ ಅರ್ಧ ಬೆಂದಿದೆ. ಈಗ ಕ್ಯಾಪ್ಸಿಕಮ್ ಮತ್ತು ಟೊಮೆಟೊ ಹಾಕಿಬಿಡ್ತೀನಿ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣಿದು ರಸ ಇದೆ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ನೆಲ್ಲಿ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಒಂದು ಸ್ವಲ್ಪ ಬೇಯಲಿ. ಈಗ ನೋಡುವ, ನೋಡಿ ಒಳ್ಳೆ ರೀತಿ ಬೆಂದಿದೆ. ರೈಸ್ ಮತ್ತು ದಾಲ್ ಒಳ್ಳೆ ರೀತಿ ಬೆಂದಿದೆ ನೋಡಿ. ಅಷ್ಟು ಕರೆಕ್ಟ್ 4 ಪಟ್ಟು ನೀರು ಹಾಕಿದರೆ ಒಳ್ಳೆ ರೀತಿ ನಮಗೆ ಬೇಕಾದ ರೀತಿಯಲ್ಲೇ ಬೆಂದಿರುತ್ತೆ. ಈಗ ತರಕಾರಿನೂ ಬೆಂದಿದೆ, ಒಳ್ಳೆ ರೀತಿ ಬೆಂದಿರುತ್ತೆ. ಈಗ ಇದಕ್ಕೆ ಒಂದು 4 ಸ್ಪೂನಷ್ಟು ಸಾಂಬಾರು ಮಸಾಲೆ ಹಾಕ್ತಾಯಿದ್ದೀನಿ. ಸಾಂಬಾರು ಮಸಾಲೆದು ವೀಡಿಯೋ ನಾನು ಮೊದಲು ಹಾಕಿದ್ದೀನಿ. ಇದು ಒಂದು ಸಲ ಮಾಡಿ ಇಟ್ಕೊಂಡ್ರೆ ವರ್ಷದ ತನಕನೂ ಉಪಯೋಗ ಮಾಡ್ಕೊಳ್ಬೋದು. ಇದನ್ನು ಹಾಕಿ ಸ್ವಲ್ಪ ತಿರ್ಸ್ತೀನಿ. ಈಗ ಬೇಯಿಸಿದ ಬೇಳೆ ಮತ್ತು ರೈಸ್ ಇದೆ ನೋಡಿ, ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಒಳ್ಳೆ ರೀತಿ ಮಿಕ್ಸ್ ಮಾಡಿ. ತುಂಬ ದಪ್ಪ ಬೇಡ ಇದು, ಸ್ವಲ್ಪ ನಾವು ಕುಕ್ಕರಿಗೆ ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ದಪ್ಪ ಬೇಕಾಗಿಲ್ಲ. ತುಂಬ ಟೇಸ್ಟು ಹೌದು, ಕೆಲಸನೂ ಕಡಿಮೆ, ಮತ್ತು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥದ್ದು ಒಂದು ದಾಲ್ ಕಿಚಡಿ ಅಂತಾರೆ, ಸಾಂಬಾರು ರೈಸ್ ಅಂತಾರೆ, ಯಾವ ಹೆಸರಲ್ಲೂ ಕರಿಬೋದು. ಬೇಗ ಆಗಿಬಿಡುತ್ತೆ, ತಿನ್ನೋಕ್ಕಷ್ಟೇ ಟೇಸ್ಟ್ ಇರುತ್ತೆ ಇದು. ಈಗ ಸ್ವಲ್ಪ ಕುದಿಲಿ ಇದು. ಈ ಟೈಮಲ್ಲಿ ಉಪ್ಪು ಒಂದು ನೋಡ್ಕೊಳ್ಳಿ, ಉಪ್ಪು ಕಡಿಮೆ ಇದ್ದರೆ ಹಾಕ್ಕೊಂಡ್ರೆ ಆಯಿತು.
ನೋಡಿ, ಕುದೀತಾ ಇದೆ. ಈಗ ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕಿ ಬಿಡುವ. ದಾಲ್ ಕಿಚಡಿ ರೆಡಿ.